ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ವಸಿಷ್ಠರಿಂದ ರಚಿತವಾದಂತಹ Daridrya dahana Shiva Stotraವನ್ನು ಅರ್ಥಸಹಿತವಾಗಿ ಹೇಳುತ್ತಾ ಇದ್ದೇನೆ. ಈ ಸ್ತೋತ್ರದ ಫಲಶ್ರುತಿಯಲ್ಲಿ ಈ ರೀತಿಯಾಗಿ ಹೇಳಲಾಗಿದೆ. ಈ ಸ್ತೋತ್ರ ಸಮಸ್ತ ರೋಗಗಳನ್ನು ನಾಶ ಮಾಡುವಂಥದ್ದು, ಸಮಸ್ತ ಸಂಪತ್ತನ್ನು ಕರುಣಿಸುವಂತಹದ್ದು, ಹಾಗೆಯೇ ಪುತ್ರ ಪೌತ್ರಾದಿ ವಂಶ ಪರಂಪರೆಯನ್ನು ವರ್ಧಿಸುವಂತಹ ಸ್ತೋತ್ರ. ಈ ಸ್ತೋತ್ರವನ್ನು ಯಾರು ನಿತ್ಯವೂ ಮೂರು ಕಾಲಗಳಲ್ಲಿ ಪಠಿಸುತ್ತಾರೋ ಅವರಿಗೆ ನಿಶ್ಚಯವಾಗಿ ಸ್ವರ್ಗ ಪ್ರಾಪ್ತಿಯಾಗ್ತದೆ ಅಂತ ಹೇಳುತ್ತದೆ ಈ ಸ್ತೋತ್ರದ ಫಲಶ್ರುತಿ. ಸ್ತೋತ್ರವನ್ನು ಮೊದಲು ನೋಡೋಣ, ಆಮೇಲೆ ಅದರ ಅರ್ಥವನ್ನು ನೋಡ್ತಾ ಹೋಗೋಣ. ವಿಶ್ವೇಶ್ವರಾಯ ನರಕಾರ್ಣವತಾರಣಾಯ ಕರ್ಣಾಮೃತಾಯ ಶಶಿಶೇಖರಧಾರಣಾಯ ಕರ್ಪೂರಕಾಂತಿಧವಲಾಯ ಜಟಾಧರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಗೌರೀಪ್ರಿಯಾಯ ರಜನೀಶಕಲಾಧರಾಯ ಕಾಲಾಂತಕಾಯ ಭುಜಗಾಧಿಪಕಂಕಣಾಯ ಗಂಗಾಧರಾಯ ಗಜರಾಜವಿಮರ್ದನಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಭಕ್ತಿಪ್ರಿಯಾಯ ಭವರೋಗಭಯಾಪಹಾಯ ಉಗ್ರಾಯ ದುರ್ಗಭವಸಾಗರತಾರಣಾಯ ಜ್ಯೋತಿರ್ಮಯಾಯ ಗುಣನಾಮ ಸುನೃತ್ಯಕಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಚರ್ಮಾಂಬರಾಯ ಶವಭಸ್ಮವಿಲೇಪನಾಯ ಭಾಲೇಕ್ಷಣಾಯ ಮಣಿಕುಂಡಲಮಂಡಿತಾಯ ಮಂಜೀರಪಾದಯುಗಲಾಯ ಜಟಾಧರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಪಂಚಾನನಾಯ ಫಣಿರಾಜವಿಭೂಷಣಾಯ ಹೇಮಾಂಶುಕಾಯ ಭುವನತ್ರಯಮಂಡಿತಾಯ ಆನಂದಭೂಮಿವರದಾಯ ತಮೋಮಯಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ.
ಭಾನುಪ್ರಿಯಾಯ ಭವಸಾಗರತಾರಣಾಯ ಕಾಲಾಂತಕಾಯ ಕಮಲಾಸನಪೂಜಿತಾಯ ನೇತ್ರತ್ರಯಾಯ ಶುಭಲಕ್ಷಣಲಕ್ಷಿತಾಯ ದಾರಿದ್ರ್ಯದುಃಖದಹನಾಯ ನಮಃ ಶಿವಾಯ. ರಾಮಪ್ರಿಯಾಯ ರಘುನಾಥವರಪ್ರದಾಯ ನಾಗಪ್ರಿಯಾಯ ನರಕಾರ್ಣವತಾರಣಾಯ ಪುಣ್ಯೇಷು ಪುಣ್ಯಭರಿತಾಯ ಸುರಾರ್ಚಿತಾಯ ದಾರಿದ್ರ್ಯದುಃಖದಹನಾಯ ನಮಃ ಶಿವಾಯ. ಮುಕ್ತೇಶ್ವರಾಯ ಫಲದಾಯ ಗಣೇಶ್ವರಾಯ ಗೀತಪ್ರಿಯಾಯ ವೃಷಭೇಶ್ವರವಾಹನಾಯ ಮಾತಂಗಚರ್ಮವಸನಾಯ ಮಹೇಶ್ವರಾಯ ದಾರಿದ್ರ್ಯದುಃಖದಹನಾಯ ನಮಃ ಶಿವಾಯ. ವಸಿಷ್ಠೇನ ಕೃತಂ ಸ್ತೋತ್ರಂ ಸರ್ವರೋಗನಿವಾರಣಂ ಸರ್ವಸಂಪತ್ಕರಂ ಶೀಘ್ರಂ ಪುತ್ರಪೌತ್ರಾದಿವರ್ಧನಂ ತ್ರಿಸಂಧ್ಯಂ ಯಃ ಪಠೇನ್ನಿತ್ಯಂ ಸ ಹಿ ಸ್ವರ್ಗಮವಾಪ್ನುಯಾತ್. ಇತಿ ಮಹರ್ಷಿ ವಸಿಷ್ಠ ವಿರಚಿತಂ Daridrya dahana Shiva Stotram ಸಂಪೂರ್ಣಂ. ವಸಿಷ್ಠ ಮಹರ್ಷಿಯಿಂದ ರಚಿತವಾದಂತಹ ಈ ದಾರಿದ್ರ್ಯ ದಹನ ಶಿವಸ್ತೋತ್ರದ ಅರ್ಥವನ್ನ ನೋಡ್ತಾ ಹೋಗೋಣ. ವಿಶ್ವೇಶ್ವರಾಯ ನರಕಾರ್ಣವತಾರಣಾಯ ಕರ್ಣಾಮೃತಾಯ ಶಶಿಶೇಖರಧಾರಣಾಯ ಕರ್ಪೂರಕಾಂತಿಧವಲಾಯ ಜಟಾಧರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಸಮಸ್ತ ಚರಾಚರ ವಿಶ್ವದ ಸ್ವಾಮಿ ರೂಪನಾದ ವಿಶ್ವೇಶ್ವರನು, ನರಕರೂಪಿ ಸಂಸಾರ ಸಾಗರದಿಂದ ಉದ್ಧರಿಸುವವನು, ಕಿವಿಗೆ ಅಮೃತ ಸ್ವರೂಪನು, ಚಂದ್ರನನ್ನ ಆಭರಣವಾಗಿ ಧರಿಸಿರುವವನು, ಕರ್ಪೂರದ ಕಾಂತಿಯಂತೆ ಬಿಳಿಯ ಶುಭ್ರವರ್ಣದವನು, ಜಟಾಧರನು, ದಾರಿದ್ರ್ಯ ದುಃಖವನ್ನು ನಾಶ ಮಾಡುವವನೂ ಆದಂತಹ ಶಿವದೇವರಿಗೆ ನನ್ನ ನಮಸ್ಕಾರಗಳು. ಗೌರಿಪ್ರಿಯಾಯ ರಜನೀಶಕಲಾಧರಾಯ ಕಾಲಾಂತಕಾಯ ಭುಜಗಾಧಿಪಕಂಕಣಾಯ ಗಂಗಾಧರಾಯ ಗಜರಾಜ ವಿಮರ್ದನಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಗೌರಿಗೆ ಅತ್ಯಂತ ಪ್ರಿಯನು, ಚಂದ್ರನ ಕಲೆಯನ್ನು ಧರಿಸಿದವನು, ಕಾಲಾಂತಕನು, ನಾಗರಾಜನನ್ನ ಕಂಕಣ ರೂಪದಲ್ಲಿ ಧರಿಸಿರುವವನು, ತನ್ನ ತಲೆಯಲ್ಲಿ ಗಂಗೆಯನ್ನು ಧರಿಸಿದವನು, ಗಜರಾಜನನ್ನ ಮರ್ದಿಸಿದವನು, ದಾರಿದ್ರ್ಯ ದುಃಖವನ್ನ ನಾಶ ಮಾಡುವವನು ಆದಂತಹ ಶಿವದೇವರಿಗೆ ನನ್ನ ನಮಸ್ಕಾರಗಳು. ಭಕ್ತಿಪ್ರಿಯಾಯ ಭವರೋಗ ಭಯಾಪಹಾಯ ಉಗ್ರಾಯ ದುರ್ಗಭವಸಾಗರ ತಾರಣಾಯ ಜ್ಯೋತಿರ್ಮಯಾಯ ಗುಣನಾಮ ಸುನೃತ್ಯಕಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಭಕ್ತಿಪ್ರಿಯನು, ಭವರೋಗ ಮತ್ತು ಭಯವನ್ನು ದೂರ ಮಾಡುವವನು, ಸಂಹಾರದ ಸಮಯದಲ್ಲಿ ಉಗ್ರ ರೂಪವನ್ನ ಧರಿಸಿದವನು, ದುರ್ಗಮ ಭವಸಾಗರವನ್ನ ದಾಟಿಸುವವನು, ಜ್ಯೋತಿ ಸ್ವರೂಪನು, ತನ್ನ ಗುಣ ನಾಮಕ್ಕೆ ಅನುಸಾರವಾಗಿ ಸುಂದರ ನೃತ್ಯವನ್ನ ಮಾಡುವವನು, ದಾರಿದ್ರ್ಯ ದುಃಖವನ್ನು ನಾಶ ಮಾಡುವವನು ಆದಂತಹ ಶಿವದೇವರಿಗೆ ನನ್ನ ನಮಸ್ಕಾರಗಳು. ಚರ್ಮಾಂಬರಾಯ ಶವಭಸ್ಮ ವಿಲೇಪನಾಯ ಭಾಲೇಕ್ಷಣಾಯ ಮಣಿಕುಂಡಲಮಂಡಿತಾಯ ಮಂಜೀರಪಾದಯುಗಲಾಯ ಜಟಾಧರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ವ್ಯಾಘ್ರ ಚರ್ಮವನ್ನು ಧರಿಸಿದವನು, ಚಿತಾಭಸ್ಮವನ್ನ ಹಚ್ಚಿಕೊಂಡಿರುವವನು, ಹಣೆಯಲ್ಲಿ ಮೂರನೇ ಕಣ್ಣನ್ನ ಹೊಂದಿರುವವನು, ಮಣಿಗಳ ಕುಂಡಲದಿಂದ ಭೂಷಿತನು, ಪಾದಗಳಲ್ಲಿ ನೂಪುರವಿರುವವನು, ಜಟಾಧಾರಿಯು ದಾರಿದ್ರ್ಯ ದುಃಖವನ್ನು ನಾಶ ಮಾಡುವವನೂ ಆದಂತಹ ಶಿವದೇವರಿಗೆ ನನ್ನ ನಮಸ್ಕಾರವು. ಪಂಚಾನನಾಯ ಫಣಿರಾಜ ವಿಭೂಷಣಾಯ ಹೇಮಾಂಶುಕಾಯ ಭುವನತ್ರಯ ಮಂಡಿತಾಯ ಆನಂದಭೂಮಿವರದಾಯ ತಮೋಮಯಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಪಂಚಾನನನು, ಸರ್ಪರಾಜ ವಿಭೂಷಿತನು, ಸ್ವರ್ಣಮಯವಾದ ಉತ್ತರೀಯವನ್ನ ಧರಿಸಿದವನು, ಮೂರು ಲೋಕಗಳಲ್ಲಿ ಪೂಜಿತನು, ಆನಂದದ ನೆಲೆಯೂ ವರದನು, ಸೃಷ್ಟಿ ಸಂಹಾರದಲ್ಲಿ ತಮೋಗುಣ ವಿಶಿಷ್ಟನು, ದಾರಿದ್ರ್ಯ ದುಃಖವನ್ನು ನಾಶ ಮಾಡುವವನೂ ಆದಂತಹ ಶಿವದೇವರಿಗೆ ನನ್ನ ನಮಸ್ಕಾರಗಳು. ಭಾನುಪ್ರಿಯಾಯ ಭವಸಾಗರತಾರಣಾಯ ಕಾಲಾಂತಕಾಯ ಕಮಲಾಸನ ಪೂಜಿತಾಯ ನೇತ್ರತ್ರಯಾಯ ಶುಭಲಕ್ಷಣಲಕ್ಷಿತಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಭಾನುಪ್ರಿಯನು, ಭವಸಾಗರವನ್ನು ದಾಟಿಸುವವನು, ಕಾಲಾಂತಕನು, ಬ್ರಹ್ಮನಿಗೆ ಪೂಜ್ಯನು, ಮುಕ್ಕಣ್ಣನು, ಶುಭ ಲಕ್ಷಣದಿಂದ ಕೂಡಿದ ದಾರಿದ್ರ್ಯ ದುಃಖವನ್ನು ನಾಶ ಮಾಡುವ ಶಿವದೇವರಿಗೆ ನನ್ನ ನಮಸ್ಕಾರಗಳು. ರಾಮಪ್ರಿಯಾಯ ರಘುನಾಥ ವರಪ್ರದಾಯ ನಾಗಪ್ರಿಯಾಯ ನರಕಾರ್ಣವತಾರಣಾಯ ಪುಣ್ಯೇಷು ಪುಣ್ಯಭರಿತಾಯ ಸುರಾರ್ಚಿತಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಮರ್ಯಾದಾ ಪುರುಷೋತ್ತಮ ರಾಮನಿಗೆ ಅತ್ಯಂತ ಪ್ರಿಯನು, ರಘುನಾಥನಿಗೆ ವರವನ್ನೀಯುವವನು, ಸರ್ಪಗಳಿಗೆ ಅತಿ ಪ್ರಿಯನು, ಭವಸಾಗರ ರೂಪಿ ನರಕದಿಂದ ದಾಟಿಸುವ ಪುಣ್ಯವಂತರಲ್ಲಿ ಪರಿಪೂರ್ಣನು, ಎಲ್ಲ ದೇವ ಸಮೂಹಗಳಿಂದ ಪೂಜಿತನಾದಂತಹ ದಾರಿದ್ರ್ಯ ದುಃಖವನ್ನು ನಾಶ ಮಾಡುವ ಶಿವದೇವರಿಗೆ ನನ್ನ ನಮಸ್ಕಾರಗಳು. ಮುಕ್ತೇಶ್ವರಾಯ ಫಲದಾಯ ಗಣೇಶ್ವರಾಯ ಗೀತಪ್ರಿಯಾಯ ವೃಷಭೇಶ್ವರ ವಾಹನಾಯ ಮಾತಂಗಚರ್ಮವಸನಾಯ ಮಹೇಶ್ವರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಮುಕ್ತಿಗೆ ಒಡೆಯನು, ಪುರುಷಾರ್ಥ ಚತುಷ್ಟಯ ರೂಪವಾದ ಫಲಗಳನ್ನು ನೀಡುವವನು, ಪ್ರಮಥಗಣಗಳಿಗೆ ಸ್ವಾಮಿಯು, ಸ್ತುತಿಪ್ರಿಯನು, ನಂದಿವಾಹನ, ಗಜ ಚರ್ಮವನ್ನು ಬಟ್ಟೆಯನ್ನಾಗಿ ಧರಿಸಿದವನು, ಮಹೇಶ್ವರನು, ದಾರಿದ್ರ್ಯ ದುಃಖವನ್ನು ನಾಶ ಮಾಡುವಂತಹ ಶಿವದೇವರಿಗೆ ನನ್ನ ನಮಸ್ಕಾರಗಳು. ವಸಿಷ್ಠೇನ ಕೃತಂ ಸ್ತೋತ್ರಂ ಸರ್ವರೋಗ ನಿವಾರಣಂ ಸರ್ವಸಂಪತ್ಕರಂ ಶೀಘ್ರಂ ಪುತ್ರಪೌತ್ರಾದಿವರ್ಧನಂ ತ್ರಿಸಂಧ್ಯಂ ಯಃ ಪಠೇನ್ನಿತ್ಯಂ ಸ ಹಿ ಸ್ವರ್ಗಮವಾಪ್ನುಯಾತ್. ಸಮಸ್ತ ರೋಗಗಳನ್ನು ನಾಶ ಮಾಡುವ ಹಾಗೆಯೇ ಶೀಘ್ರವಾಗಿ ಸಮಸ್ತ ಸಂಪತ್ತನ್ನು ಪ್ರದಾನ ಮಾಡುವ ಮತ್ತು ಪುತ್ರ ಪೌತ್ರಾದಿ ವಂಶ ಪರಂಪರೆಯನ್ನು ವರ್ಧಿಸುವಂತಹ ವಸಿಷ್ಠರಿಂದ ರಚಿತವಾದಂತಹ ಈ ಸ್ತೋತ್ರವನ್ನು ಯಾರು ನಿತ್ಯ ತ್ರಿಕಾಲಗಳಲ್ಲಿ ಪಠಿಸುವರೋ ಅವರಿಗೆ ನಿಶ್ಚಯವಾಗಿ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಇಲ್ಲಿಗೆ ಮಹರ್ಷಿ ವಸಿಷ್ಠರಿಂದ ರಚಿತವಾದಂತಹ ದಾರಿದ್ರ್ಯ ದಹನ ಶಿವಸ್ತೋತ್ರ ಸಂಪೂರ್ಣವಾಯಿತು. ಫಲದಾಯಕವೂ ಮಹಿಮಾನ್ವಿತವೂ ಆದಂತಹ ಈ ಸ್ತೋತ್ರವನ್ನು ಪಠಿಸಿ ನಾವೆಲ್ಲ ಶಿವದೇವರ ಕೃಪೆಗೆ ಪಾತ್ರರಾಗೋಣ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.